ಮುಂದಿನ ಒಂದು ಕಾರ್ಯಕ್ರಮ ಪ್ರಾಸ್ತಾವಿಕ ನುಡಿಗಳು. ಬಹುಶಃ ಸತಿಪತಿಗಳು, ಆದರ್ಶ ಸತಿಪತಿಗಳು ಅಂದ್ರೆ ಇವರು ನೋಡಿ ಕಲಿಬೇಕು. ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದಷ್ಟು ತಮ್ಮ ವೈಯಕ್ತಿಕ ಚಟುವಟಿಕೆಗಳನ್ನು ಬಿಟ್ಟರೆ ಮಿಕ್ಕಿದ ಎಲ್ಲ ಯೋಜನಾ ಲಹರಿ ಕೂಡ ಸಮಾಜಮುಖಿ ಕೆಲಸಗಳೇ. ಪ್ರತಿದಿನ ಪ್ರತಿ ಕ್ಷಣ ವಚನಾಮೃತಗಳನ್ನ, ವಚನಗಳನ್ನ ಸಮಾಜಕ್ಕೆ ಬಿತ್ತರಿಸಿ, ಕಲುಷಿತಗೊಂಡಿರ್ತಕ್ಕಂತಹ ಸಮಾಜವನ್ನ ತಿಳಿಗೊಳಿಸಿ, ಶುದ್ಧಗೊಳಿಸಿ, ಬಸವಾದಿ ಪ್ರಮಥರು ಕಂಡಂತಹ ಸಮ ಸಮಾಜವನ್ನ, ಆದರ್ಶ ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ ಶ್ರೀಮತಿ ರೂಪಾ ಕುಮಾರಸ್ವಾಮಿ ಅವರ ಕೈಂಕರ್ಯ ಬಹಳ ಹಿರಿದಾದದ್ದು, ಅಷ್ಟೇ ದೊಡ್ಡದಾದದ್ದು. ಅವರು ಅದೀಗ ಇದೀಗ ಅವರಿಂದ ಪ್ರಾಸ್ತಾವಿಕ ನುಡಿಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಕೈ ಮುಗಿದ ಹೇಳ್ತೀರಾ ಶರಣು ಶರಣಾರ್ಥಿ ಅಂತ? ಕೈ ಮುಗಿರಿ. ಶರಣು ಶರಣಾರ್ಥಿ. ಬೀಜದಿಂದ ಹುಟ್ಟಿದ ವೃಕ್ಷವು ಬೀಜವ ಹೋಲುವಂತೆ, ತಾಯಿಯಿಂದ ಹುಟ್ಟಿದ ಮಕ್ಕಳು ತಾಯಿಯ ಹೋಲುವಂತೆ, ಧಾನ್ಯಗಳಿಂದ ಬೆಳೆದು ಬೆಳೆಸು ಧಾನ್ಯಗಳ ಹೋಲುವಂತೆ, ಗುರುವಿನಿಂದ ಹುಟ್ಟಿ ಶಿಷ್ಯನು ಗುರು ರೂಪವಲ್ಲದೆ ಬೇರೊಂದು ರೂಪವಲ್ಲವಯ್ಯ ಅಖಂಡೇಶ್ವರ. ಶರಣರಾದ ಷಣ್ಮುಖ ಶಿವಯೋಗಿಗಳ ವಚನವನ್ನ ಸ್ಮರಿಸುತ್ತಾ ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ಲಿಂಗೈಕ್ಯ ಬಿ ಸೋಮಶೇಖರ್ ಮತ್ತು ಶ್ರೀಮತಿ ಸುಲೋಚನಾ ಶೇಖರ್ ಹಾಲನಹಳ್ಳಿ ಅವರ ದತ್ತಿ ಅಂಗವಾಗಿ ನೂರ ಹದಿನಾಲ್ಕನೇ ಕಾರ್ಯಕ್ರಮವಾದಂತಹ ಶಾಲೆಗಳೆಡೆಗೆ ವಚನ ವಚನಗಳ ನಡಿಗೆ ಕಾರ್ಯಕ್ರಮವನ್ನ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಅಗತ್ಯ ಸೌಲಭ್ಯಗಳ ವಿತರಣೆ ಮೂವತ್ತೊಂದನೇ ಕಾರ್ಯಕ್ರಮ, ಈ ಎರಡೂ ಕಾರ್ಯಕ್ರಮವನ್ನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಚಾಮಲಾಪುರ ಎಚ್ ಡಿ ಕೋಟೆ ತಾಲೂಕು ಇಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ದಾಸೋಹವನ್ನ ಶ್ರೀ ಮಹೇಶ್ ಮತ್ತು ಶ್ರೀಮತಿ ಭುವನ, ಶ್ರೀ ದೊಡ್ಡಮ್ಮ ತಾಯಿ ಹೈಟೆಕ್ ನರ್ಸರಿ, ಹನುಮನಪುರ, ನಂಜನಗೂಡು ತಾಲೂಕು ಇವರ ದಾಸೋಹದಿಂದ ಈ ಒಂದು ಕಾರ್ಯಕ್ರಮವನ್ನ ಮಾಡುವುದಕ್ಕೆ ಸಹಕಾರಿಯೂ ಆಗಿದೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಅರ್ಪಿಸುತ್ತಾ, ಮುಖ್ಯವಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ವಚನಕುಮಾರ ಸ್ವಾಮಿರವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ದತ್ತಿ ದಾಸೋಹಿಗಳಾಗಿರುವಂತಹ ಶ್ರೀ ಎಸ್ ವಿಜಯ್ ಶೇಖರ್ ಅವರೇ, ಅವರು ಈ ದಿನ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಅವರು ಉದ್ಯಮಿಗಳು, ಹಾಲನಹಳ್ಳಿ, ಎಚ್ ಡಿ ಕೋಟೆ ತಾಲೂಕು. ಆದ್ರೂ ಕೂಡ ಈ ಒಂದು ಸಂದರ್ಭದಲ್ಲಿ ಅವರನ್ನ ನೆನೆಯುವುದು ಒಂದು ಪ್ರಸ್ತುತ ಅಂತ ನಾನು ನೆನಪಿಸಿಕೊಳ್ತಿದ್ದೇನೆ.
ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ಶ್ರೀಮತಿ ಸಣ್ಣಮ್ಮ ಶಿವಯ್ಯ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರೇ, ಶ್ರೀ ನಾಗರಾಜು ಅಧ್ಯಕ್ಷರು, ಶಾಲಾಭಿವೃದ್ಧಿ ಮತ್ತು ಮೇಲು ಉಸ್ತಾ ಮೇಲು ಉಸ್ತುವಾರಿ ಸಮಿತಿಯವರೇ, ಶ್ರೀ ವಿ ಲಿಂಗಣ್ಣ ಕೇಂದ್ರೀಯ ಸಂಚಾಲಕರೇ, ಶ್ರೀ ಉಮಾಪತಿ ಉಪಾಧ್ಯಕ್ಷರೇ, ಹಾಗೂ ಇನ್ನೊಂದು ಒಂದು ಅಚ್ಚರಿಯ ವಿಷಯ ಹಾಗೂ ಸಂತೋಷದ ವಿಷಯ ಅಂದ್ರೆ ಇಪ್ಪತ್ತು ವರ್ಷದ ನಂತರ ನನ್ನ ಸ್ನೇಹಿತೆ ಹಾಗೂ ಸಿ ಆರ್ ಪಿ ಆಗಿರುವಂತಹ ಶ್ರೀಮತಿ ಅರ್ಷಿಯಾ ಫಾತಿಮಾ ಅನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ನೋಡುತ್ತಿದ್ದೇನೆ. ಇದು ಬಹಳ ಸಂತೋಷವಾದ ವಿಷಯ. ಅವರಿಗೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕು. ಈ ಒಂದು ಕಾರ್ಯಕ್ರಮ ನಮ್ಮಿಬ್ಬರನ್ನ ಕೂಡ ಒಂದುಗೂಡಿಸಿದೆ ಅಂತ ಹೇಳೋದಕ್ಕೆ ಬಹಳ ಸಂತೋಷ ಪಡ್ತಿದ್ದೀನಿ. ಹಾಗೆ ಈ ಕಾರ್ಯಕ್ರಮವನ್ನ ಇಲ್ಲಿ ರೂಪಿಸಬೇಕಾದ್ರೆ ಮುಖ್ಯ ಕಾರಣಕರ್ತರು ಯಾರಂದ್ರೆ ನಿಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀ ಸಾಲುಂಡಿ ದೊರೆಸ್ವಾಮಿರವರು. ಅವರನ್ನ ನಾನು ತುಂಬಾ ಸಲ ಫೋನ್ ನಲ್ಲಿ ಮಾತನಾಡ್ಸಿದ್ದೀನಿ, ಆದ್ರೆ ಅವರನ್ನ ಫಿಸಿಕಲ್ ಆಗಿ ನೋಡಿರ್ಲಿಲ್ಲ. ಆದ್ರೆ ಇವತ್ತು ನೋಡಿದಾಗ ಬಹಳ ಸಂತೋಷವಾಯ್ತು. ಅವರು ಅಪ್ಪಟ ಕನ್ನಡ ಪ್ರೇಮಿ ಅಂತ ನೋಡಿ, ಬಂದಷ್ಟೇ ನಮ್ಗೆಲ್ಲರಿಗೂ ಸ್ವಾಗತ ಮಾಡಿದಾಗ್ಲೇ ಒಂದು ಶಾಲನ್ನ ಹೊದಿಸಿ ಆ ಕನ್ನಡ ಸಾಹಿತ್ಯ ಲೋಕವನ್ನ ಇನ್ನೂ ಕೂಡ ನಾನು ಇನ್ನೂ ಚೆನ್ನಾಗಿ ಆ ಏನಂತ ಹೇಳ್ತಾರೆ ಪ್ರೋತ್ಸಾಹ ಮಾಡ್ತೀನಿ ಅಂತ, ಉತ್ತೇಜನ ಮಾಡ್ತೀನಿ ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ. ಬಹಳ ಸಂತೋಷ ಆಗುತ್ತೆ ಇಂತಹ ಕನ್ನಡ ಪ್ರೇಮಿ ಅವರು ನಿಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾಗಿ ಕನ್ನಡ ಸಾಹಿತ್ಯವನ್ನು ಇನ್ನೂ ಚೆನ್ನಾಗಿ ಬೆಳೆಸ್ತಾರೆ ಅಂತ ನಾನಾದ್ರೂ ಕೂಡ ಭಾವಿಸುತ್ತೇನೆ. ಹಾಗೆ ಶ್ರೀ ಡಿ ನಾಗರಾಜುರವರು ಸಹ ಶಿಕ್ಷಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆ ಶಿವಣ್ಣ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. Gauri Manjunatha S D M C ಸದಸ್ಯರಾಗಿರ್ಬೋದು, ದೀಪಾರವರಾಗಿರ್ಬೋದು, ಇನ್ನು ಅಕ್ಕಪಕ್ಕದ ಶಾಲೆಯ ಶಿಕ್ಷಕರು. ನೋಡಿ, ಆ ದೊರೆಸ್ವಾಮಿರವರು ಎಷ್ಟು ಆತ್ಮೀಯತೆಯನ್ನು ಹೊಂದಿದ್ದಾರೆ ಅಂದ್ರೆ ಅವರ ಈ ಒಂದು ಕಾರ್ಯಕ್ರಮಕ್ಕೆ ಅವರ ಅಕ್ಕಪಕ್ಕದ ಶಾಲೆಯ ಶಿಕ್ಷಕರನ್ನು ಕೂಡ ಆಹ್ವಾನಿಸಿದ್ದಾರೆ. ಅದರಲ್ಲಿ ರಂಗಸ್ವಾಮಿ ಅವರಾಗಿರ್ಬೋದು, ಶಿಕ್ಷಕರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜೊಂಪನಹಳ್ಳಿ, ಹಾಗೆ ಪ್ರೇಮ್ ಕುಮಾರ್ ಶಿಕ್ಷಕರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬೆಸ್ತರ ಕಾಲೋನಿ, ಹಾಗೂ ಮಂಜುನಾಥ್ ಶಿಕ್ಷಕರು, ಹೀಗೆ ಹಲವಾರು ಶಿಕ್ಷಕರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಅವರು ಕರೆದಿರೋದು ಬಹಳ ಸಂತೋಷವಾಗ್ತಿದೆ. ಮಕ್ಕಳೇ, ಇವತ್ತು ನಾನು ಎರಡು ಕಾರ್ಯಕ್ರಮ ಅಂತ ಹೇಳಿದೆ. ಒಂದು ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮ, ಇನ್ನೊಂದು ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಅಗತ್ಯ ಸೌಲಭ್ಯಗಳ ವಿತರಣೆ. ಎರಡು ಕಾರ್ಯಕ್ರಮ ಏನು ನಿಮ್ಗೆಲ್ಲರಿಗೂ ಏನೊಂದು ಏನ್ ಮಾಡಬಹುದು ಇವತ್ತು ಈ ಕಾರ್ಯಕ್ರಮದಲ್ಲಿ ಅಂತ ಅನ್ಕೊಂಡಿದ್ದೀರಲ್ವಾ? ಸೊ ನಿಮ್ಮನ್ನೆಲ್ಲ ಮೊದಲು ನೋಡಿದಷ್ಟೇ ನನಗೆ ಬಹಳ ಸಂತೋಷವಾಯಿತು. ಈ ಸಂದರ್ಭದಲ್ಲಿ ನನಗೆ ಅಲ್ಲಮ ಪ್ರಭುದೇವರ ಒಂದು ವಚನ ನೆನಪಿಗೆ ಬರುತ್ತೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲಿನ ನೆಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣಿಂದೆತ್ತ ಸಂಬಂಧವಯ್ಯ. ನೋಡಿ, ಇವತ್ತು ನಾವು ಈ ಶಾಲೆಗೆ ಬರ್ಬೇಕಾದ್ರೆ ಏನಾದ್ರೂ ಒಂದು ಕಾರಣ ಇರ್ಬೇಕಲ್ವಾ? ಯಾವ್ದಾದ್ರು ಒಂದು ವಿಷಯವನ್ನ ನಾವಿಲ್ಲಿ ಹೇಳೋದಕ್ಕೆ ಬಂದಿರ್ಬೇಕಲ್ವಾ? ಆ ವಿಷಯ ಏನು? ಇವತ್ತೆಲ್ಲ ನೀವೇನ್ ಹೇಳ್ತಾ ಇದ್ದೀರಿ ಇವತ್ತೆಲ್ಲ?
ವಚನ ಹೇಳ್ತಿದ್ದೀರಿ. ಅಂದ್ರೆ ವಚನ ಸಾಹಿತ್ಯವನ್ನ ಎಲ್ಲ ಕಡೆಗೆ ಪ್ರಸಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಪ್ರಾರಂಭವಾದಂತಹ ಸಂಸ್ಥೆ ಶರಣು ವಿಶ್ವವಚನ ಫೌಂಡೇಶನ್. ಹತ್ತು ವರ್ಷ ಪೂರೈಸಿದ್ದೀವಿ ನಾವು ಮಕ್ಕಳೇ ಈ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿ. ಶಾಲೆಗಳಾಗಿರ್ಬೋದು, ಕಾಲೇಜ್ ಆಗಿರ್ಬೋದು, ವಿದ್ಯಾರ್ಥಿ ನಿಲಯ, ವೃದ್ಧಾಶ್ರಮ, ಅನಾಥಾಶ್ರಮ, ಓಪನ್ ಯೂನಿವರ್ಸಿಟಿ, ಹೀಗೆ ಎಲ್ಲ ಕಡೆ ಕೂಡ ನಾವು ಈ ಒಂದು ಕಾರ್ಯಕ್ರಮವನ್ನ, ವಚನ ಸಾಹಿತ್ಯವನ್ನ ಪ್ರಸಾರ ಮಾಡುವಂತಹ ಕಾರ್ಯಕ್ರಮವನ್ನ ನಾವು ಮಾಡ್ತಿದೀವಿ. ಯಾಕೆ ಈ ವಚನವನ್ನ ಕಲಿಬೇಕು ನಾವೆಲ್ಲರೂ? ಏನಿದೆ ಈ ವಚನದಲ್ಲಿ? ವಚನದಲ್ಲಿ ಏನಿದೆ? ಮೌಲ್ಯಗಳಿದೆ. ವಚನದಲ್ಲಿ ಏನಿದೆ? ವಚನಗಳು ನಮ್ಮನ್ನ ಸಂಸ್ಕಾರಯುತ ಮನುಷ್ಯನಾಗಿ ರೂಪಿಸುವುದಕ್ಕೆ ನಮಗೆ ಸಹಕಾರಿಯಾಗುತ್ತೆ. ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದಂತಹ ಸಾಹಿತ್ಯದಲ್ಲಿ ನಮ್ಮ ವಚನ ಸಾಹಿತ್ಯವು ಕೂಡ ಒಂದಾಗಿದೆ. ಇವತ್ತು ನೀವೆಲ್ಲರೂ ವಚನ ಹೇಳ್ತಿದ್ದೀರಲ್ವಾ? ವಚನದ ಅರ್ಥ ಏನು ಅಂತ ಗೊತ್ತಾ ನಿಮ್ಗೆ? ಗೊತ್ತಿಲ್ವಾ? ವಚನ ಅಂದ್ರೆ ಪ್ರಮಾಣ. ವಚನ ಅಂದ್ರೆ ಏನು? ಇವತ್ತು ನೀವೇನಾದ್ರೂ ಒಂದು ಪ್ರಮಾಣ ತಗೊಂಡ್ರೆ ಆ ವಚನವನ್ನ ನಿಮ್ಮ ಉಸಿರು ಇರೋವರೆಗೂ ಅದನ್ನ ತಪ್ಪದೆ ಪಾಲಿಸಬೇಕು. ಅದೇ ವಚನ. ಅರ್ಥ ಆಯ್ತಾ? ಇವತ್ತೆಲ್ಲರೂ ವಚನ ಹೇಳ್ತೀರಲ್ವಾ? ನಿಮ್ಮ ಮುಖಗಳನ್ನ ನೋಡಿ ನನಗೆ ಬಹಳ ಸಂತೋಷವಾಯಿತು. ಈ ಒಂದು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆ ಆ ಒಂದು ಉದ್ಘಾಟನೆಯಾಗಿದ್ದು, ನಡೆದಾಡುವ ದೇವರು ಎಂದೇ ಪ್ರಸಿದ್ಧರಾದಂತಹ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಹಸ್ತದಿಂದ ಅವರಿಂದ ಉದ್ಘಾಟನೆಯಾದಂತಹ ಸಂಸ್ಥೆ ಸಾಕಷ್ಟು ಕೆಲಸಗಳನ್ನ ಮಾಡ್ಕೊಂಡು ಬರ್ತಿದೆ. ಐವತ್ತಕ್ಕೆ ಐವತ್ತಕ್ಕಿಂತ ಹೆಚ್ಚು ಕೃತಿಗಳನ್ನ ನಮ್ಮ ಸಂಸ್ಥೆಯ ವತಿಯಿಂದ ನಾವು ಬಿಡುಗಡೆಗೊಳಿಸಿದೀವಿ. ಹಾಗೆ ನಮ್ಮ ಸಂಸ್ಥೆ ಬೇರೆ ದೇಶದಲ್ಲಿ ಒಂದು ಆ ಹದಿನೈದು ದೇಶದಲ್ಲಿ, ಹತ್ತು ರಾಜ್ಯದಲ್ಲಿ ಮತ್ತು ಕರ್ನಾಟಕದಾದ್ಯಂತ ಒಂದು ಆ ಈ ತಂತ್ರಜ್ಞಾನವನ್ನ ಬಳಸಿಕೊಂಡು ವಾಟ್ಸ್ಆಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಹೀಗೆ ಅನೇಕ ರೀತಿಯ ತಂತ್ರಜ್ಞಾನವನ್ನ ನಾವು ಬಳಸಿಕೊಂಡು ನಾವು ವಚನ ಪ್ರಸಾರವನ್ನ ಮಾಡ್ತಿದ್ದೀವಿ. ಅದರಲ್ಲೂ ಮುಖ್ಯವಾಗಿ ಶಾಲೆಗಳಲ್ಲಿ ಈ ವಚನವನ್ನ ನಾವು ಪ್ರಸಾರ ಮಾಡಬೇಕು ಅಂತ ಯಾಕೆ ಅನ್ಕೊಂಡ್ವಿ ಅಂದ್ರೆ, ವಚನಗಳು ಮುಖ್ಯವಾಗಿ ಮಕ್ಕಳಲ್ಲಿ ಅವರಿಗೆ ಕಲ್ತು ಬಿಟ್ರೆ ಆ ಮಕ್ಕಳು ಏನಾಗ್ತಾರೆ, ಒಳ್ಳೆಯ ಗುಣಗಳನ್ನ, ಒಳ್ಳೆಯ ಮೌಲ್ಯಗಳನ್ನ ಜೀವನದಲ್ಲಿ ಬೆಳೆಸಿಕೊಂಡು ಅವ್ರೇನ್ ಮಾಡ್ತಾರೆ, ದೊಡ್ಡವರಾದ್ರೂ ಕೂಡ ಅದನ್ನ ಪಾಲಿಸ್ತಾರೆ. ಆಗ ನಮಗೆ ಒಂದು ಥಾಟ್ ನನಗೆ ನೆನ್ಪು ನೆನಪಿಗೆ ಬರುತ್ತೆ. ಅದ್ರಲ್ಲಿ ಹೇಳ್ತಾರೆ, education is the passport to the future for tomorrow, it belongs to those who prepare for it today ಅಂತ ಹೇಳ್ತಾರೆ. ಎಜುಕೇಶನ್ ಅಂದ್ರೆ ಏನು, ವಿದ್ಯೆ ಅಂದ್ರೆ ಏನು, ಒಂದು ಶಿಕ್ಷಣ ಅಂದ್ರೆ ಏನು, ಒಂದು ಪಾಸ್ಪೋರ್ಟ್ ಇಟ್ಕೊಂಡಂಗೆ ನೀವು ನೀವು ಇವತ್ತು ವಿದ್ಯೆ ಕಲ್ತಿದ್ದೀರಿ, ಒಂದು ಸರ್ಟಿಫಿಕೇಟ್ ಇದೆ, ಡಿಗ್ರಿ ಸರ್ಟಿಫಿಕೇಟ್ ಇದೆ, ಒಂದು ಇಂಜಿನಿಯರಿಂಗ್ ಮಾಡಿದಿರೋ, ಡಾಕ್ಟರ್ ಓದಿದಿರೋ, ಅಥವಾ ಲಾಯರ್ ಅಡ್ವ ಎಲ್ ಎಲ್ ಬಿ ಮಾಡಿದಿರೋ, ಅಥವಾ ಶಿಕ್ಷಕರ ವೃತ್ತಿಯನ್ನ ಇದು ಮಾಡೋದಕ್ಕೆ ಒಂದು ಶಿಕ್ಷಕರ ತರಬೇತಿಯನ್ನ ಪಡೆದುಕೊಂಡಿದ್ದೀರೋ, ಏನೇ ಒಂದು ಸರ್ಟಿಫಿಕೇಟ್ ಆಗಿರ್ಲಿ, ಅದನ್ನ ಯಾರು ಕಸ್ದುಕೊಳ್ಳೋಕ್ಕಾಗತ್ತಾ? ಕದಿಯಲಾಗದ ಸಂಪತ್ತು ಯಾವುದು? ವಿದ್ಯೆ. ನಿಮ್ಮ ಹತ್ರ ಆಸ್ತಿ ಇರುತ್ತೆ, ಒಂದ್ ಎರಡು ಎಕರೆ ಜಮೀನು, ಹತ್ತು ಎಕರೆ ಜಮೀನು ಇರುತ್ತೆ. ನಿಮ್ಮ ಅಣ್ಣ ತಮ್ಮಂದಿರೋ, ಅಕ್ಕ ತಂಗಿರೋ ಏನಾದ್ರೂ ಒಂದು ಕೇಸ್ ಹಾಕೊಂಡು ಏನಾದ್ರೂ ಮಾಡ್ಕೊಂಡ್ರೆ ಏನಾಗುತ್ತೆ?
ಯಾರಿಗಾದ್ರೂ ಇಲ್ಲ ಅವ್ರಿಗೆ ಹೋಗ್ಬೋದು ಆಸ್ತಿ ಅಥವಾ ನಿಮಗ್ ಸಿಗ್ಬೋದು ಅಲ್ವಾ? ಏನೋ ಒಂದು ತೊಂದರೆ ಆಗುತ್ತೆ ಅಂದ್ರೆ ಆಸ್ತಿಯನ್ನು ನಾವು ಯಾವತ್ ಬೇಕಾದ್ರೂ ಕಳ್ಕೋಬಹುದು. ಹಣ ಇವತ್ತಿರುತ್ತೆ, ನಾಳೆ ಹೊರಟೋಗುತ್ತೆ, ಅದನ್ನು ಕೂಡ ಕಳ್ಕೋಬಹುದು. ಆದ್ರೆ ಯಾರು ನಾವು ಯಾವ ನಮ್ಮ ಉಸಿರಿರೋವರೆಗೂ ನಾವು ಯಾರು ನಮ್ಮಿಂದ ಅದನ್ನ ಕದಿಯೋಕ್ಕಾಗದೇ ಇರುವಂತ ಸಂಪತ್ತು ಯಾವುದು? ವಿದ್ಯೆ. ಅದಕ್ಕೆ ನೀವೇನ್ ಮಾಡ್ಬೇಕು? ಇವತ್ತು ವಿದ್ಯೆಯನ್ನ ಕಲ್ತ್ರೆ ನೀವು ನಾಳೆಗೆ ಫ್ಯೂಚರ್ಗೆ ನೀವು ಆಸ್ತಿಯನ್ನ ಸಂಪಾದನೆ ಮಾಡಿ ಇಟ್ಟುಕೊಂಡ ಹಾಗೆ. ಇವತ್ತು ಯಾರು ವಿದ್ಯೆಯನ್ನ ಕಲಿಯೋದಿಲ್ವೋ ಅವನು ನಾಳೆ ದಿವಸ ಬಹಳ ಜೀವನದಲ್ಲಿ ಕಷ್ಟಪಡಬೇಕಾಗತ್ತೆ. ಹಾಗಾದ್ರೆ ವಿದ್ಯೆ ಕಲ್ತ್ರೆ ಸಾಕ? ಒಳ್ಳೆ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ತಗೊಂಡ್ರೆ ಸಾಕ? ಸಾಕಾಗಲ್ಲ. ಅದ್ರ ಜೊತೆಗೊಂದು ಬೇಕು. ಏನ್ ಬೇಕು? ಒಳ್ಳೆಯ ಗುಣವನ್ನ ಸಂಪಾದನೆ ಮಾಡಬೇಕು. ಹಿರಿಯರನ್ನ ನೀವು ಗೌರವಿಸಬೇಕು, ಕಿರಿಯರನ್ನ ಪ್ರೀತಿಯಿಂದ ಮಾತನಾಡಿಸ್ಬೇಕು, ಆ ಒಳ್ಳೆಯ ಗುಣಗಳನ್ನ ಬೆಳೆಸ್ಬೇಕು, ಕ್ರಿಯಾತ್ಮಕ ಕೌಶಲ್ಯಗಳನ್ನ ಬೆಳೆಸ್ಕೊಳ್ಬೇಕು. ಈ ರೀತಿ ಎಲ್ಲ ಬೆಳೆಸ್ಕೊಳ್ಬೇಕಂದ್ರೆ ನೀವು ವಚನಗಳನ್ನ ಅಧ್ಯಯನ ಮಾಡಬೇಕು. ವಚನಗಳನ್ನ ಅಧ್ಯಯನ ಮಾಡ್ತೀರಾ? ಮಾಡ್ತೀರಾ ವಚನಗಳನ್ನ? ನೋಡಿ, ನಾನು ಆಗ್ಲೇ ಒಂದು ಅಲ್ಲಮ ಪ್ರಭುದೇವರ ವಚನ ಹೇಳಿದೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ ಅಂತ. ಹಾಗಾದ್ರೆ ನೆಲ್ಲಿಯ ಕಾಯಿ ಮತ್ತು ಉಪ್ಪನ್ನ ಸೇರಿಸುವಂತ ಒಂದು ಪದಾರ್ಥದ ಹೆಸರು ಹೇಳಿ ನೋಡೋಣ. ನೆಲ್ಲಿಯ ಕಾಯಿ ಮತ್ತು ಉಪ್ಪನ್ನ ಸೇರಿಸುವಂತ ಒಂದು ಪದಾರ್ಥ. ಆ ಪದಾರ್ಥ ನೀವೆಲ್ಲರೂ ತಿಂತೀರಿ. ನೆಲ್ಲಿಕಾಯಿ ಎಲ್ಲಿ ಸಿಗುತ್ತೆ? ಬೆಟ್ಟದ ಮೇಲೆ ಸಿಗುತ್ತೆ. ಉಪ್ಪೆಲ್ಲಿ ಸಿಗುತ್ತೆ? ಸಮುದ್ರದಲ್ಲಿ ಸಿಗುತ್ತೆ. ಅದೆರಡನ್ನು ಬೆರೆಸುವಂತ ಒಂದು ಪದಾರ್ಥ ಇದೆ. ಆ ಪದಾರ್ಥವನ್ನ ನೀವು ಪ್ರತಿದಿನ ಮನೆಯಲ್ಲಿ ಊಟದಲ್ಲಿ ನೀವು ಆ ಉಪ್ಪಿನಕಾಯಿ ಜೋರಾಗಿ ಚಪ್ಪಾಳೆ ತಟ್ಟಿ. ವೆರಿ ಗುಡ್, ಸರಿಯಾದ ಉತ್ತರ. ಅಂದ್ರೆ ನೋಡಿ, ಬೆಟ್ಟದ ಮೇಲಿರೋ ನೆಲ್ಲಿಕಾಯಿ ಎಲ್ಲೋ ಇರುತ್ತೆ, ಸಮುದ್ರದಲ್ಲಿರೋ ಉಪ್ಪೆಲ್ಲೋ ಇರುತ್ತೆ. ಆದ್ರೆ ಅದ್ ಎರಡನ್ನು ಬೆರೆಸುವಂತ ಶಕ್ತಿ ಯಾವ್ದಕ್ಕಿರುತ್ತೆ? ಉಪ್ಪಿನಕಾಯಿಗೆ. ಹಾಗೆ ವಚನ ಸಾಹಿತ್ಯ ಹುಟ್ಟಿದ್ದು ಯಾವತ್ತು? ಹನ್ನೆರಡನೇ ಶತಮಾನದಲ್ಲಿ. ಯಾವ ಶತಮಾನದಲ್ಲಿ? ಆದ್ರೆ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ವಚನ ಸಾಹಿತ್ಯ ಜೀವಂತವಾಗಿದೆ ಅಂದ್ರೆ ಅದರಲ್ಲಿ ಎಂತಹ ಗಟ್ಟಿತನ ಇರಬಹುದು, ಎಂತಹ ಗುಣವಿರಬಹುದು, ಎಂತಹ ಮೌಲ್ಯಗಳಿರಬಹುದು, ಎಂತಹ ವಿಷಯಗಳಿರಬಹುದು ಅಲ್ವಾ? ನಾವು ಒಂದು ವಚನವನ್ನ ಬರೆಯೋದಕ್ಕೆ ಕಷ್ಟಪಡ್ತೀವಿ. ಅವರು ಸಾ ಇನ್ನೂರು ಮುನ್ನೂರು ಸಾವಿರವರೆಗೂ ವಚನಗಳನ್ನು ಬರೆದಿದ್ದಾರೆ. ಬಸವಣ್ಣನವರ ವಚನ ಕೂಡ ಸಾವಿರಕ್ಕಿಂತ ಹೆಚ್ಚು ವಚನಗಳಿದೆ. ಹಾಗೆ ಅನೇಕ ಶರಣರು ಶರಣೆಯರು ಎಲ್ಲರೂ ಕೂಡ ವಚನಗಳನ್ನ ಬರೆದಿದ್ದಾರೆ. ಹಾಗಾದ್ರೆ ವಚನ ಬರೆಯೋದಕ್ಕೆ ಅವರಿಗೆ ಪ್ರೇರಣೆ ಏನು ಗೊತ್ತಾ? ಅವ್ರ ಜೀವನದಲ್ಲಿ ಅನುಭವಿಸಿದಂತಹ ಕಷ್ಟ ಸುಖಗಳನ್ನ ಕಷ್ಟ ಸುಖಗಳನ್ನ ಅವರ ಅನುಭವವನ್ನ ಏನ್ ಮಾಡಿದ್ರು? ವಚನದ ರೀತಿಯಲ್ಲಿ ನಮಗೆ ಕೊಟ್ಟು ಇವತ್ತು ವಚನ ಸಾಹಿತ್ಯ ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿರುವಂತಹ ಸಾಹಿತ್ಯದಲ್ಲಿ ಒಂದಾಗಿದೆ. ಹಾಗಾದ್ರೆ ನೀವು ಕೂಡ ಒಂದು ವಚನವನ್ನ ನೀವು ನೆನಪಿಗಿಟ್ಕೊಳ್ಬೇಕು. ಯಾವ ವಚನವನ್ನ ನೀವು ನೆನಪಿಗಿಟ್ಕೊಳ್ತೀರಿ?
ಒಂದು ವಚನ ಇದೆ, ಬಸವಣ್ಣನವರ ಒಂದು ವಚನ. ಅತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೇಳಿಸದಂತೆ ಇರಿಸು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ, ನನ್ನನ್ನು ಕುಂಟನ್ ಮಾಡ್ಬಿಡಪ್ಪ, ನಾನು ಅಲ್ಲಿ ಇಲ್ಲಿ ಬೇರೆ ಕಡೆ ಹೋಗೋದು ಬೇಡ, ಸುತ್ತಿ ಸುಳಿದು ನೋಡದಂತೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ನೋಡದಂತೆ ನನ್ನನ್ನ ಕುರುಡನನ್ನಾಗಿ ಮಾಡು ಅಂತ ಹೇಳ್ತಾರೆ. ಮತ್ತೊಂದು ಕೇಳದಂತೆ ಬೇರೆ ವಿಷಯಗಳನ್ನ ನಾನು ಕೇಳದಂತೆ ನನ್ನ ಕಿವುಡನ ಮಾಡು ಅಂತ ಹೇಳ್ತಾರೆ. ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಹೆಳಸದಂತೆ ಇರಿಸು, ಬೇರೆ ಯಾವ ವಿಷಯಗಳು ಬೇಡ ಅಂತ. ಅಂದ್ರೆ ನೀವು ಓದ್ತಾ ಇದ್ದೀರಲ್ವ ನೀವೆಲ್ಲರೂ, ಯಾವ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀರಿ ನೀವೆಲ್ಲ? ನಾಲ್ಕನೇ ತರಗತಿ, ಮೂರನೇ ತರಗತಿ, ಎರಡನೇ ತರಗತಿ ಎಲ್ಲ ಓದ್ತಾ ಇದ್ದೀರಲ್ವಾ? ಒಬ್ಬೊಬ್ರು ಒಂದೊಂದು ತರಗತಿಯಲ್ಲಿ ಇದ್ದೀರಲ್ವಾ? ಈಗ ನೀವು ಏನು ಪಾಠಗಳನ್ನ ಓದ್ತಿದ್ದೀರಿ ಅದನ್ನ ನೀವು ಶ್ರದ್ಧೆ ಭಕ್ತಿಯಿಂದ ಓದಬೇಕು. ಯಾವುದೇ ಕೆಟ್ಟ ವಿಷಯಗಳನ್ನ ನಾವು ಕೇಳಿಸ್ಕೊಳ್ಳೋದು ಬೇಡ, ಕೆಟ್ಟ ನೋಟಗಳನ್ನ, ಕೆಟ್ಟ ದೃಶ್ಯಗಳನ್ನ ನಾವು ಕಣ್ಣಲ್ಲಿ ನೋಡೋದು ಬೇಡ ಅಲ್ವಾ? ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ನಮ್ಮ ಕಾಲವನ್ನ ಹರಣ ಮಾಡೋದು ಬೇಡ, ವೇಸ್ಟ್ ಮಾಡೋದು ಬೇಡ. ಅದಕ್ಕೆ ನನ್ನ ಕುಂಟನನ್ನಾಗಿ ಮಾಡುವಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಈಗ ವಿದ್ಯೆ ಒಂದು ವಿದ್ಯಾಭ್ಯಾಸವನ್ನ ಕಲಿಯುವಂತಹ ಸಮಯದಲ್ಲಿ ನಿಮಗೆ ವಿದ್ಯೆಯೇ ಆಸ್ತಿ ಆಗಿರ್ಬೇಕು, ವಿದ್ಯೆಯೇ ನಿಮ್ಮ ಗುರಿ ಆಗಿರ್ಬೇಕು. ನಿಮ್ಮ ಗುರಿ ಏನು? ಒಳ್ಳೆ ವಿದ್ಯೆಯನ್ನ ಸಂಪಾದನೆ ಮಾಡೋದೇ ನಿಮ್ಮ ಗುರಿ ಆಗಿರ್ಬೇಕು. ಬೇರೆ ಯಾವ ವಿಷಯವನ್ನು ತಲೆಗೆ ಹಾಕೋಬಾರ್ದು ನೀವು. ಈಗ ಹಣ ಸಂಪಾದನೆ ಮಾಡೋದು ಅವೆಲ್ಲ ಬೇಡ ನಿಮಗೆ. ಅದು ಯಾವಾಗ ಸಂಪಾದನೆ ಮಾಡೋದು? ನೀವು ಚೆನ್ನಾಗಿ ಓದಿ ಒಳ್ಳೆ ಕಾಯಕವನ್ನ ನೀವು ಸಂಪಾದನೆ ಮಾಡಿದ ಮೇಲೆ ಹಣ ಸಂಪಾದನೆ. ಇಲ್ಲಿಯವರೆಗೆ ನೀವು ಏನ್ ಸಂಪಾದನೆ ಮಾಡ್ಬೇಕು? ವಿದ್ಯೆಯನ್ನ ಸಂಪಾದನೆ ಮಾಡ್ಬೇಕು, ಒಳ್ಳೆಯ ಗುಣಗಳನ್ನ ಸಂಪಾದನೆ ಮಾಡಬೇಕು, ಒಳ್ಳೆಯ ಸಂಸ್ಕಾರವನ್ನ ಸಂಪಾದನೆ ಮಾಡಬೇಕು. ಇದನ್ನ ಸಂಪಾದನೆ ಮಾಡಿದ್ರೆ ನೀವು ಒಳ್ಳೆಯ ಭವ್ಯ ಭಾರತದ ಪ್ರಜೆಗಳಾಗ್ತೀರಿ ನೀವು. ಅಂದ್ರೆ ಈ ದೇಶಕ್ಕೆ ಕೀರ್ತಿ ತರುವಂತಹ ಕೆಲಸವನ್ನ ಮಾಡ್ಬೇಕಾದ್ರೆ ನೀವು ಒಳ್ಳೆಯ ಪ್ರಜೆಗಳಾಗ್ಬೇಕು, ಹೌದು ಅಲ್ವೋ? ಜೀವ ನಮ್ ಕೈಲಿದ್ಯಾ? ಈಗ ಯಾರಿಗಾದ್ರೂ ಪ್ರಾಣ ಕೊಡು ಅಂದ್ರೆ ನಾವು ಪ್ರಾಣ ಕೊಡಕ್ಕಾಗತ್ತಾ? ಅಥವಾ ಪ್ರಾಣ ಹೊರಟೋಗ್ಲಿ ಅಂದ್ರೆ ನಾವು ಪ್ರಾಣ ಇದ್ ಮಾಡಕ್ಕಾಗತ್ತಾ? ಜೀವ ನಮ್ ಕೈಯಲ್ಲಿಲ್ಲ, ಆದ್ರೆ ಜೀವನ ನಮ್ ಕೈಲಿದೆ ಅಲ್ವಾ? ನಾವು ಬದುಕನ್ನ ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಆ ರೀತಿ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋದ್ರೆ ನಮ್ಮ ಬದುಕು ಚೆನ್ನಾಗಿರುತ್ತೆ, ಕೆಟ್ಟ ರೀತಿಯಲ್ಲಿ ನಡ್ಸ್ಕೊಂಡು ಹೋದ್ರೆ ನಮ್ಮ ಬದುಕು ಕೆಟ್ಟದಾಗಿರುತ್ತೆ ಅಲ್ವಾ? ಹಾಗಂದ್ರೆ ಯಾವ್ದು ನಮ್ ಕೈಲಿದೆ? ಜೀವನ, ಬದುಕು ನಮ್ ಕೈಲಿದೆ. ಈಗ ನಾನು ಇಂಜಿನಿಯರ್ ಆಗ್ಬೇಕು ಅಂತ ಚೆನ್ನಾಗಿ ಓದಿದ್ರೆ ನಾನು ಏನಾಗ್ಬೋದು? ದೊಡ್ಡದಾಗಿ ದೊಡ್ಡವನಾಗಿ ಇಂಜಿನಿಯರ್ ಆಗ್ಬೋದು. ಇಂಜಿನಿಯರ್ ಅಲ್ಲಿ ಯಾರು ತುಂಬಾ ಉತ್ತಮ ಸಾಧನೆಯನ್ನ ಮಾಡಿದ್ದಾರೆ ಹೇಳಿ ನೋಡೋಣ. ವಿಶ್ವೇಶ್ವರಯ್ಯ ಕೇಳಿದೀರಾ? ಆ ಕೆ ಆರ್ ಎಸ್ ಡ್ಯಾಮ್ ಕಟ್ಟಿರೋರು ಯಾರು?
ವಿಶ್ವೇಶ್ವರಯ್ಯ ಎಂತ ಒಳ್ಳೆ ಡ್ಯಾಮ್ ಅನ್ನ ಕಟ್ಟಿದಾರೆ ನೋಡಿದೀರಾ ನೀವೇನಾದ್ರೂ ಕೆ ಆರ್ ಎಸ್ ಡ್ಯಾಮ್ ನ? ಆ ರೀತಿ ವಿಶ್ವೇಶ್ವರಯ್ಯ ಆಗ್ಬೇಕು ಅಂದ್ರೆ ನೀವೆಲ್ಲ ಒಳ್ಳೆ ಇಂಜಿನಿಯರ್ ಆಗ್ಬೇಕಂದ್ರೆ ಚೆನ್ನಾಗಿ ಓದ್ಬೇಕು. ಹಾಗೆ ವಿಶ್ವೇಶ್ವರಯ್ಯ ಆಗಿರ್ಬೋದು, ನಮ್ಮ ಬಸವಣ್ಣನವರು, ಬಸವಣ್ಣನವರನ್ನ ಹೊರದೇಶದಲ್ಲೂ ಕೂಡ ನೆನಪಿಸ್ಕೊಳ್ತಿದ್ದಾರೆ ಅಂತ ಅಂದ್ರೆ ಅವರು ಮಾಡಿರುವಂತಹ ದೊಡ್ಡ ಕ್ರಾಂತಿ ಅಲ್ವಾ? ಅವರು ಕೊಟ್ಟಿರುವಂತಹ ವಚನ ಸಾಹಿತ್ಯ ಈ ಜಗತ್ತಿಗೆ ಎಷ್ಟು ಬೆಲೆ ಬಾಳುವಂತಹ ವಸ್ತು ಗೊತ್ತಾದು. ಅದನ್ನ ಮುತ್ತು ರತ್ನಗಳನ್ನ ಮೀರಿಸುವಂತಹ ಒಂದು ಕೊಡುಗೆಯನ್ನ ನಮ್ಮ ದೇಶಕ್ಕೆ ಕೊಟ್ಟೋಗಿದ್ದಾರೆ ಯಾರು? ನಮ್ಮ ವಿಶ್ವಗುರು ಬಸವಣ್ಣನವರು. ನೋಡಿದೀರಾ ಬಸವಣ್ಣನವ್ರನ್ನ? ಎಲ್ಲಿ ನೋಡಿದಿರಿ? ಬುಕ್ಕಲ್ಲಿ ಮಾತ್ರ ನೋಡಿದೀರಾ? ಈಗ ಕೂಡ ನಾವ್ ಇಲ್ಲೂ ಕೂಡ ನೋಡ್ಬೋದು ಬಸವಣ್ಣವ್ರನ್ನ. ಎಲ್ಲಿ ನೋಡ್ಬೋದು ಹೇಳಿ ನೋಡೋಣ? ಎಲ್ಲಿ ನೋಡ್ಬೋದು? ಇಲ್ಲೆಲ್ಲೋ ಬಸವಣ್ಣನ ನಾವು ಹಾಕಿದೀವಿ, ಬಸವಣ್ಣನ ಫೋಟೋನ ಬ್ಯಾನರ್ ಅಲ್ಲಿ ಹಾಕಿದೀವಿ. ಎಲ್ಲಿ ಹಾಕಿದೀವಿ? ಅವರೇ ವಿಶ್ವಗುರು ಬಸವಣ್ಣ. ಯಾರವರು? ಬಸವಣ್ಣ. ನಾವು ಅವ್ರ ಬಗ್ಗೆ ಚೆನ್ನಾಗಿ ತಿಳ್ಕೋಬೇಕು ಅಂದ್ರೆ ಹೆಚ್ಚು ಹೆಚ್ಚು ವಚನಗಳನ್ನ ನಾವೇನ್ ಮಾಡ್ಬೇಕು? ಓದ್ಬೇಕು. ಒಂದು ಆ, ವಚನ ಇದೆ, ಅಕ್ಕ ಮಹಾದೇವಿಯ ವಚನ. ಅದ್ರಲ್ಲಿ ಹೇಳ್ತಾರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ, ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಬೆಟ್ಟ ಗುಡ್ಡಗಳಂದ್ರೆ ಅಲ್ಲಿ ಏನಿರುತ್ತೆ? ಮೃಗಗಳಿರ್ತವೆ ಅಲ್ವಾ? ಸಾಕಷ್ಟು ಪ್ರಾಣಿಗಳಿರ್ತವೆ. ಭಯ ಪಟ್ರಾಗುತ್ತಾ ಬೆಟ್ಟದ ಹತ್ರ ಮನೆ ಮಾಡ್ಕೊಂಡು? ಆಗಲ್ಲ. ಸಮುದ್ರದ ಹತ್ರ ಮನೆ ಮಾಡ್ಕೊಳ್ತೀವಿ, ಅಲ್ಲಿ ಏನ್ ಬರುತ್ತೆ? ನೊರೆ ತೊರೆಗಳು ಬರುತ್ತೆ. ಭಯ ಪಟ್ಕೊಂಡ್ರಾಗತ್ತಾ? ಆಗಲ್ಲ. ಸಂತೆಯಲ್ಲಿ ಮನೆ ಮಾಡ್ಕೊಂಡ್ರೆ ಏನಿರುತ್ತೆ? ಜಾಸ್ತಿ ಗಲಾಟೆ, ಸಖತ್ ಗಲಾಟೆ ಇರುತ್ತೆ. ಅಲ್ಲಿ ಶಬ್ದಕ್ಕೆ ಭಯ ಪಟ್ಕೊಂಡ್ರೆ ಆಗತ್ತಾ? ಅಂದ್ರೆ ಜೀವನದಲ್ಲಿ ನೋಡಿ, ಸ್ತುತಿ ನಿಂದೆಗಳು ಅಂದ್ರೆ ಹೊಗಳಿಕೆನೂ ಇರುತ್ತೆ, ತೆಗಳಿಕೆನೂ ಇರುತ್ತೆ. ನಾವ್ ಎರಡನ್ನೂ ಯಾವ ರೀತಿ ತಗೋಬೇಕು? ಒಂದೇ ರೀತಿಯಲ್ಲಿ ಸ್ವೀಕರಿಸಿ ಸಮಾಧಾನವಾಗಿದ್ರೆ ಮಾತ್ರ ನಮ್ಮ ಜೀವನ ಹೇಗಿರುತ್ತೆ? ಚೆನ್ನಾಗಿರುತ್ತೆ. ಅದಕ್ಕೆ ಅಕ್ಕಮಹಾದೇವಿ ಹೇಳ್ತಾರೆ, ಯಾವ್ದಕ್ಕೂ ಭಯ ಪಡಬೇಡಿ ಜೀವನದಲ್ಲಿ, ಹೊಗಳಿಕೆಗೂ ತಲೆ ಕೆಡಿಸ್ಕೋಬೇಡಿ, ತೆಗಳಿಕೆಗೂ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ ಅಲ್ವಾ? ಆ ರೀತಿ ನಾವು ಗಟ್ಟಿ ಧೈರ್ಯ ಧೈರ್ಯವಂತರಾಗಿರ್ಬೇಕು. ಧೈರ್ಯವಂತರಾಗಿದ್ರೆ ಈ ಜಗತ್ತಲ್ಲಿ ನಾವು ಬದುಕೋದಕ್ಕೆ ಸಾಧ್ಯ ಅಲ್ವಾ? ಒಂದು ಬಸವಣ್ಣನವರ ಒಂದು ಆ ವಚನ ಇದೆ, ವ್ಯಾಧನೊಂದು ಮೊಲನ ತಂದಡೆ ಸಲುವ ಹಾಗಕ್ಕೆ ಬಿಲಿಬರಯ್ಯ, ನೆಲನಾಳ್ದನ ಹೆಣವೆಂದರೆ ಒಂದೆಡಕೆಗೆ ಕೊಂಬವರಿಲ್ಲ ನೋಡಯ್ಯ, ಮೊಲನಿಂದ ಕರಕಷ್ಟ ನರನ ಬಾಳುವೆ ಸಲೆನೆಂಬು ನಮ್ಮ ಕೂಡಲ ಸಂಗಮ ದೇವನ ಅಂತ. ಒಬ್ಬ ಬೇಟೆಗಾರ ಮೊಲನ, ಸತ್ತೋಗಿರೋ ಒಂದು ಮೊಲನ ತಗೊಂಡ್ ಬಂದು ಸಂತೆಯಲ್ಲಿ ಮಾರಾಟಕ್ಕಿಟ್ಟಿದ್ದಾನೆ. ಏನ್ ಮಾಡ್ತಾರೆ?
ಎಲ್ಲರೂ ಏನ್ ಮಾಡ್ತಾರೆ? ತಗೊಳ್ಳೋದಕ್ಕೆ ನನಗ್ ಕೊಡಿ ನನಗ್ ಕೊಡಿ ಅಂತ ಎಲ್ಲ ಕ್ಯೂ ಅಲ್ಲಿ ನಿಂತ್ಕೊಂಡು ಎಲ್ಲರೂ ಒದ್ದಾಡ್ತಿರ್ತಾರೆ, ನನಗ್ ಬೇಕು ನನಗ್ ಬೇಕು ಅಂತ. ಒಬ್ಬ ರಾಜ ಕೋಟಿ ಕೋಟಿಗಳ ಒಡೆಯ ಅವನು, ಅಂದ್ರೆ ಅಷ್ಟು ಸಂಪಾದನೆ ಮಾಡಿದಾನೆ. ಆದ್ರೆ ಅವನ್ ಸತ್ತೋಗ್ಬಿಟ್ಟಿದ್ದಾನೆ. ಅವನ ಹೆಣವನ್ನ ತೆಗೆದುಕೊಂಡು ಬಂದು ಸಂತೆಯಲ್ಲಿ ಇಟ್ಟಿದ್ದಾರೆ. ಈಗ ಯಾರಾದ್ರೂ ತಗೊಳ್ಳಿ ಬನ್ನಿ ಅಂತ ಕರೆದ್ರೆ ಯಾರಾದ್ರೂ ಬರ್ತಾರಾ? ಬರೋದಿಲ್ಲ. ಅದಕ್ಕೆ ಹೇಳ್ತಾರೆ, ಮೊಲನಿಂದ ಕರಕಷ್ಟ ನರನ ಬಾಳುವೆ. ನೋಡು, ಮೊಲಕ್ಕಿರೋ ಸತ್ತ ಮೊಲಕ್ಕಿರುವಂತಹ ಬೆಲೆ ಸತ್ತೋಗಿರೋ ರಾಜನಿಗಿಲ್ಲ ಅಲ್ವಾ? ನಾವ್ ಅದಕ್ಕೆ ನಮ್ ಜೀವನವನ್ನ ಏನ್ ಮಾಡ್ಕೋಬೇಕು? ಇರುವಾಗಲೇ ಒಳ್ಳೆಯ ರೀತಿಯಲ್ಲಿ ಅದನ್ನ ನಟ್ ತೆಗೆದುಕೊಂಡು ಹೋದ್ರೆ ಮಾತ್ರ ನಮ್ಮ ಜೀವನ ಏನಾಗಿರುತ್ತೆ? ಚೆನ್ನಾಗಿರುತ್ತೆ. ಅದಕ್ಕೆ ಕೊನೆಯದಲ್ಲೊಂದು ವಚನವನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಲೇಸೆನಿಸಿಕೊಂಡು ಐದು ದಿವಸ ಬದುಕಿದಡೇನು, ಲೇಸೆನಿಸಿಕೊಂಡು ನಾಲ್ಕು ದಿವಸ ಬದುಕಿದಡೇನು, ಲೇಸೆನಿಸಿಕೊಂಡು ಮೂರು ದಿವಸ ಬದುಕಿದಡೇನು, ಲೇಸೆನಿಸಿಕೊಂಡು ಎರಡು ದಿವಸ ಬದುಕಿದಡೇನು, ಜೀವಿತಂ ಶಿವಭಕ್ತಾನ ವರಪಂಚ ದಿನಾನಿಚ ನಾಜಕಲ್ಪ ಸಹಸ್ರಾನಿ ಭಕ್ತಿಹೀನಸ್ಯ ಶಾಂಕರಿ ಎಂಬುದಾಗಿ ಶರಣರ ವಚನಗಳಲ್ಲಿ ಲೇಸೆನಿಸಿಕೊಂಡು ಒಂದು ದಿವಸ ಬದುಕಿದರೆ ಸಾಕು ಅಂತ. ನೂರಾರು ವರ್ಷ ಬದುಕಬೇಕಾಗಿಲ್ಲ ನಾವು. ಬದುಕಿರುವಷ್ಟ ಕೆಲವು ವರ್ಷದಲ್ಲೇ ಕೂಡ ನಾವು ಒಳ್ಳೆಯ ಸಾಧನೆಯನ್ನ ಮಾಡಿದ್ರೆ ಇನ್ನೂ ಸಾವಿರಾರು ವರ್ಷಗಳಾದ್ರೂ ಇನ್ನೂ ಎಷ್ಟೋ ಶತಮಾನಗಳಾದ್ರೂ ಕೂಡ ನಮ್ಮನ್ನ ನೆನಪಿಸ್ಕೊಳ್ತಾರೆ. ಈಗ ನಾವು ಯಾರನ್ನ ನೆನಪಿಸ್ಕೊಳ್ತಿದೀವಿ ವಚನ ಸಾಹಿತ್ಯದಲ್ಲಿ? ಬಸವಣ್ಣ ಮಾತ್ರ ಅಲ್ಲ, ತುಂಬಾ ಶರಣರನ್ನ ನೆನಪಿಸ್ಕೊತಿದೀವಿ. ಬಸವಣ್ಣ, ಅಕ್ಕಮಹಾದೇವಿ, ಜೇಡರ ದಾಸಿಮಯ್ಯ, ಅಲ್ಲಮ ಪ್ರಭುಗಳು, ಸತ್ಯಕ್ಕ, ಮುಕ್ತಾಯಕ್ಕ, ಹಕ್ಕಮ್ಮ, ಆ ಮೋಳಿಗೆ ಮಾರಯ್ಯ, ಮೋಳಿಗೆ ಮಹಾದೇವಿ, ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಮಹಾದೇವಿ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಿದೇವ್, ಇಷ್ಟೆಲ್ಲ ಶರಣರನ್ನ ನಾವು ನೆನಪಿಸ್ಕೊಳ್ತಿದೀವಿ. ಅವರೆಲ್ಲ ಈಗ ಹುಟ್ಟಿದ್ರಾ? ಈಗ ಹುಟ್ಟಿದ್ರ? ನೀನು ಹಿಂದೆ ನೂರು ವರ್ಷ ಹಿಂದೆ ಹುಟ್ಟಿದ್ರ? ಇಲ್ಲ, ಇಪ್ಪತ್ತೊಂದು ಹನ್ನೆರಡನೇ ಶತಮಾನ ಅಂದ್ರೆ ನೆನಪಿಗಿಟ್ಕೊಳ್ಳಿ, ಇವತ್ತು ಇಪ್ಪತ್ತೊಂದನೇ ಶತಮಾನ ಅಲ್ವಾ? ಎಷ್ಟು ಶತಮಾನಗಳೇ ಆಗೋಗಿದೆ, ಆದ್ರೂ ಕೂಡ ನಾವು ನೆನಪಲ್ಲಿ ಇಟ್ಕೊಂಡಿದೀವಿ. ಯಾಕೆ ನೆನಪಲ್ಲಿ ಇಟ್ಕೊಂಡಿದೀವಿ? ಅವರೊಂದು ಒಳ್ಳೆ ಕೆಲಸ ಮಾಡಿ ನಮ್ಮ ಜಗತ್ತಿಗೆ ಒಂದು ಒಳ್ಳೆಯ ಕೊಡುಗೆಯನ್ನ ಕೊಟ್ಬಿಟ್ಟು ಹೋಗಿದ್ದಾರೆ ಅಂತ. ಹಾಗಾದ್ರೆ ಇಲ್ಲಿರೋರು ಎಷ್ಟು ಜನ ನಮ್ಮ ದೇಶಕ್ಕೆ ಕೀರ್ತಿ ತರುವಂತಹ ಕೆಲಸವನ್ನ ಮಾಡ್ತೀರಿ, ಒಳ್ಳೆಯ ಹುದ್ದೆಯನ್ನ ಅಲಂಕರಿಸ್ತೀರಿ? ಅವ್ರ ಕೈ ಎತ್ತಿ ನೋಡೋಣ. ಎಷ್ಟು ಜನ ಈ ನಮ್ಮ ದೇಶಕ್ಕೆ ಒಳ್ಳೆಯ ಕೀರ್ತಿಯನ್ನ ತರ್ತೀರಿ? ಈ ಗ್ರಾಮಕ್ಕೆ, ಯಾವ್ದು ಈ ಗ್ರಾಮ? ಚಾಮಲಾಪುರ ಗ್ರಾಮಕ್ಕೆ ಒಳ್ಳೆಯ ಹೆಸರನ್ನ ತರ್ತೀರಿ. ನಾಳೆ ನಾನು ಏನಾದ್ರೂ ನಿಮ್ಮ ಹತ್ರ ಬಂದ್ರೆ ಸಿಗ್ನೇಚರ್ ಹಾಕಿಸ್ಕೋಬೇಕು. ಹಾಕಿಸ್ಕೋಬೋದಾ? ದೊಡ್ಡ ವಿ ಐ ಪಿ ಪರ್ಸನ್ ಆಗ್ಬೇಕು ನೀವೆಲ್ಲ. ಆಗ್ತೀರಾ? ಬಹಳ ಖುಷಿ ಆಗುತ್ತೆ ಮಕ್ಕಳೇ, ಕೈ ಇಳಿಸಿ. ಇಂತಹ ಒಳ್ಳೆಯ ವ್ಯಕ್ತಿಗಳು, ಪರಿಮಳ ಭರಿತವಾದಂತಹ ಆ ಒಂದು ವ್ಯಕ್ತಿಗಳು ನೀವು ಆಗಿ, ಪ್ರಜೆಗಳಾಗಿ ಈ ದೇಶವನ್ನ ಒಂದು ಅಭಿವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ನೀವೆಲ್ಲರೂ ರೂಪುಗೊಳ್ಳಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೇನೆ. ಜೈ ಬಸವ, ಜೈ ಶರಣ.
ಸಂಸ್ಕಾರಕ್ಕಾಗಿ, ಮೌಲ್ಯವರ್ಧನೆಗಾಗಿ ಅತಿ ತುರ್ತಾಗಿ ಬೇಕಾಗಿರ್ತಕ್ಕಂಥದ್ದು ವಚನ ಸಾಹಿತ್ಯ. ಅಷ್ಟೇ ಅಲ್ಲ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂತಹ ಪ್ರತಿಯೊಂದು ವಿದ್ಯಾರ್ಥಿಯು ಕೂಡ ಈ ದೇಶದ ಅಭಿವೃದ್ಧಿಯ ಕೈಂಕರ್ಯದಲ್ಲಿ ಪಾಲ್ಗೊಳ್ಳಿ ಅನ್ನುವಂತಹ ಕರೆಯನ್ನು ನೀಡುವುದರ ಮೂಲಕ ನನ್ನ ಪಾಲಿಗೆ ಅದು ಬಹುಶಃ ಪ್ರಾಸ್ತಾವಿಕ ನುಡಿಯಾಗಲಿಲ್ಲ, ಸುದೀರ್ಘ ಉಪನ್ಯಾಸ ರೀತಿ ಕಾಣ್ತು. ಈ ಸುದೀರ್ಘ ಉಪನ್ಯಾಸ ಸಂಕಲನ, ಪ್ರಾಸ್ತಾವಿಕ ನುಡಿ ಸಂಕಲನ, ಮೊದಲ ಮಾತುಗಳನ್ನಾಡಿದಂತಹ ರೂಪಾ ಕುಮಾರಸ್ವಾಮಿ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸಿದ್ದೇನೆ ಬಂಧುಗಳು.